ಪ್ರದೋಷ ಕಾಲದಿ ಮತ್ತೆ ತಾಂಡವ ಕೊಯ್ಯುತ್ತಿದ್ದನು ಮೋದದಿಂದ. ಆ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ಧೀಮಿ ತಕ ಝಣು ತಕ ಧೀಮಿ ತಕ ಝಣು ತಕ ಧೀಮಿ ತಕ ಝಣು ತಕ ಧೀಮಿ ತಕ ಝಣು ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ತಕಿಟ ತಕ ತಕಿಟ ತಕ ತಕಿಟ ಧಿಂ ತಕ ತಕಿಟ ಧಿಂ ತಕ ತಕಿಟ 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 ಧಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತದ್ಧಿತ್ತ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತದ್ಧಿತ್ತ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತದ್ಧಿತ್ತ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ತದ್ದಿನ ತದಿನ ತುಂ ತುಂ ತಿದ್ದಿನ ತದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ. ಓಂ ನಮಃ ಶಿವಾಯ. ಆ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ. ಓಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ ಧಿಂ ತದ್ಧಿಂ ತಕ ದಿನ.
ಓ ತದ್ಧಿಂ ತಗ ದಿನದಿಂ ತದ್ಧಿಂ ತಗ ದಿನದಿಂ ತದ್ಧಿಂ ತಗ ದಿನ. ಓಂ ನಮಃ ಶಿವಾಯ. ತದ್ಧಿಂ ತಗ ದಿನದಿಂ ತದ್ಧಿಂ ತಗ ದಿನದಿಂ ತದ್ಧಿಂ ತಗ ದಿನ. ಓಂ ನಮಃ ಶಿವಾಯ.
ಪಾರ್ವತಿ
ಜಯ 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 ಎನ್ನುತ್ತ, ಜಯ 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 ಎನ್ನುತ್ತ ಶಿಖಿನಯನನನು ಭಜಿಸುತ್ತಲಿರಲು
ಹರ ಹರ ಶಂಭೋ ಮಹಾದೇವ.
ಬಳಿಕೆಲ್ಲರೂ ಮನ್ನಿಸುತ್ತ, ಬಳಿಕೆಲ್ಲರೂ ಮನ್ನಿಸುತ್ತ ಮನ್ನಿಸುತ್ತ
ಇಂದ್ರ
ಸುರಪನೊಳಿಂತೆಂದ
ಇಂದ್ರ
ಏನು ಬಂದಿರಯ್ಯ ತಿತ್ತಾಕುದರಿ ಕಿಟ,
ಏನು
ಏನು ಬಂದಿರಯ್ಯ, ಏನು ಬಂದಿರಯ್ಯ ನಿರ್ಜರರಾಯ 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 ಏನು ಬಂದಿರಯ್ಯ ನಿರ್ಜರರಾಯ ಏನು ಬಂದಿರಯ್ಯ.
ಹೌದಯ್ಯ.
ಸಾನೂರಾಗದಿ ನಾನು ತಾಂಡವ ನಾಟ್ಯದಿ, ಸಾನುರಾಗದಿ ನಾನು ತಾಂಡವ ನಾಟ್ಯದಿ, ತಾಂಡವ ನಾಟ್ಯದಿ, ಸಾನುರಾಗದಿ ನಾನು ತಾಂಡವ ನಾಟ್ಯದಿ, ತಾಂಡವ ನಾಟ್ಯದಿ, ತಾಂಡವ ನಾಟ್ಯದಿ, ತಾಂಡವ ನಾಟ್ಯದಿ ನಾನಿರ್ಪ ವೇಳೆಯಲ್ಲಿ, ನಾನಿರ್ಪ ವೇಳೆಯಲ್ಲಿ ನೀವೆಲ್ಲ ನೀವೆಲ್ಲ ಏನು ಬಂದಿರಯ್ಯ?
ಹೌದಯ್ಯ ಹೌದು. ನೀವೆಲ್ಲ ಹೌದಯ್ಯ,
ಆ ಸಾನುರಾಗದಿ ನಾನು ತಾಂಡವ ನಾಟ್ಯದಿ, ಸಾನುರಾಗದಿ ನಾನು ತಾಂಡವ ನಾನಿರ್ಪ ವೇಳೆಯಲ್ಲಿ, ನಾನಿರ್ಪ ವೇಳೆಯಲ್ಲಿ ನೀವೆಲ್ಲ ಏನು ಬಂದೀರಯ್ಯ ನಿರ್ಜರರಾಯ, ಏನು ಬಂದೀರಯ್ಯ, ಏನು ಬಂದೀರಯ್ಯ ನಿರ್ಜರರಾಯ, ಏನು ಬಂದೂದಯ್ಯ?
ಎಲ್ಲರೂ ಧನ್ಯನಾದೆ. ದೇವಾ, ಪಾವನವಾಯಿತು ನನ್ನ ಜನ್ಮ.
ಇಂದ್ರ, ಶುಭವಾಗಲಿ.
ಹ ಹ್ಮ್
ಇಂದ್ರ, ಏನು ಬಂದು ಧೈರ್ಯ ನಿರ್ಜರ ರಾಯ, ಏನು ಬಂದು ಧೈರ್ಯ.
ಹ ಹೌದು.
ನೋಡುತ್ತಾ ನೋಡುತ್ತಾ ಇರುವಾಗ ಕಾಣುತ್ತಾ ಇರುವುದು ನಿಮ್ಮ ತಲೆ ಒಂದೆರಡಲ್ಲ, 33 ಕೋಟಿ ದೇವತೆಗಳು ಒಂದಾಗಿ ಈ ರಜತಾದ್ರಿಗೆ ಬಂದ್ರಿ.
ಹ ಹ ಹ್ಮ್ ಹ ಹ್ಮ್ ಹೌದು.
ಬಹಳ ಸಂತೋಷ ಆಯಿತು.
ಹ್ಮ್ ಹ
ಬಂದವರಲ್ಲಿ ಯಾಕೆ ಬಂದ್ರೆ ಕೇಳುವುದು ಶಿಷ್ಟಾಚಾರ ಅಲ್ಲ, ಕೇಳದೇ ಇದ್ದರೆ ಬಂದ ವಿಷಯ ಗೊತ್ತಾಗುವುದಿಲ್ಲ
ಹೌದು. ಹ ಬಂದವರ ಅಂತರಂಗದಲ್ಲಿ ಏನಿದೆ ಎಂದು ತಿಳಿಯುವುದು ಕಷ್ಟ ಹೌದು.
ಅಲ್ವಾ? ಬಂದವರಲ್ಲೇ ಕೇಳಬೇಕಾಗ್ತದೆ, ವಿಷಯವನ್ನು ಅವರೇ ಬಿತ್ತರಿಸಬೇಕಾಗ್ತದೆ.
ಹ ಹ
ನಾವಿರುವಂತ ಈ ಕೈಲಾಸ ರಜತಗಿರಿ ಎಂದೇ ಪ್ರಸಿದ್ಧಿ ಪಡೆದಿದೆ.
ಹ್ಮ್ ಹೌದು.
ಹಾಗೆಂದು ಬೆಳ್ಳಿಯಿಂದಲೇ ನಿರ್ಮಿತವಾದಂಥ ಬೆಟ್ಟವೇನಲ್ಲ, ಬಿಳಿಯ ವರ್ಣದಿಂದ ಶೋಭಿಸುವುದರಿಂದ ಬೆಳ್ಳಿಯ ಬೆಟ್ಟ ಎನಿಸಿದೆ.
ಹ್ಮ್ ಹ ಹ ಹೌದು.
ತಾತ್ವಿಕ ದೃಷ್ಟಿಯಿಂದ ವಿವೇಚಿಸಿದರೆ ಬಿಳಿಯ ಬಣ್ಣ ಎನ್ನುವುದು ಸತ್ಯಧರ್ಮಗಳ ಪ್ರತೀಕ.
ಹ ಹ ಹ
ಎಲ್ಲಿ ಸತ್ಯಧರ್ಮಗಳು ನೆಲೆಯಾಗಿರ್ತದೆಯೋ ಅಲ್ಲಿ ದೇವ ಸಾನ್ನಿಧ್ಯವಾಗಿರುತ್ತದೆ.
ಹ ಹೌದು.
ಈ ಬ್ರಹ್ಮಾಂಡ ಎನ್ನುವುದು ಆದಿಮಾಯೆಯಿಂದ ನಿರ್ಮಾಣವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರನುವಂಥ ತ್ರಿಮೂರ್ತಿಗಳು, ಸತ್ವ ರಜ ತಮಗಳೆನ್ನುವಂಥ ಮೂರು ಗುಣಗಳು, ಸತ್ಯಲೋಕ ವೈಕುಂಠ ಕೈಲಾಸಗಳೆನ್ನುವಂಥ ಮೂರು ಸ್ಥಾನಗಳು.
ಹ್ಮ್ ಹ್ಮ್ ಹ ಹ್ಮ್ ಹ್ಮ್ ಹ
ಸೃಷ್ಟಿ ಸ್ಥಿತಿ ಲಯಗಳನ್ನುವಂತ ಮೂರು ಕಾರ್ಯಗಳು, ಭೂತ ಭವಿಷ್ಯ ವರ್ತಮಾನಗಳೆನ್ನುವಂತ ಮೂರು ಪ್ರಭೇದಗಳು, ಸ್ವಪ್ನ ಜಾಗೃತ ಶಬ್ದಗಳೆನ್ನುವಂತ ಮೂರು ಅವಸ್ಥೆಗಳು. ಈ ಮೂರೆಲ್ಲ ಒಂದಾದಾಗ ಇದು ಸೀರೆ ಐದು ಭಾವಗಳು, 15 ಕಣ್ಣುಗಳಿಂದ ಒಪ್ಪುವ ಶೂಲ ಡಮರು ಚಂದ್ರಾಸ ಪಿನಾಕಗಳಿಂದ ಶೋಭಿಸುವ ವಿರಾಟ ಸ್ವರೂಪವೇ ಜಗದೀಶನಾಗಿ ಸಮಸ್ತ ಲೋಕಕ್ಕೂ ಮಂಗಳವನ್ನು ಉಂಟು ಮಾಡುವುದರಿಂದ ನಾನು ಶಂಕರ.
ಹೌದು.
ತಲೆಯಲ್ಲಿ ಹೆಣ್ಣು, ಹಣೆಯಲ್ಲಿ ಕಣ್ಣು, ಕೊರಳಲ್ಲಿ ಸರ್ಪ, ನರರುಂಡವೇ ಮಾಲೆಯಾಗಿ ಧರಿಸಿದಿಂದ ನಾಸ್ತಿಕರು ವಿಕಾರ ಎಂದರು. ಭಕ್ತಾದಿಗಳು ಒಂದೊಂದರಲ್ಲಿ ಒಂದೊಂದು ವಿಶೇಷತೆಯಲ್ಲಿ ಗುರುತಿಸಿದ್ದಾರೆ. ಸ್ಪರ್ಶ ಮಾತ್ರದಿಂದ ಸಮಸ್ತ ಪಾಪಗಳನ್ನು ಪರಿಹರಿಸಲು ಗಂಗೆ ಶಿರದಲ್ಲಿ ಒಪ್ಪಿರಲು ಪಾಪಗಳ ಲೇಪವಿಲ್ಲದ ಪಾವನ ಸ್ವರೂಪ ನಾನು. ನಿಧಾನವಾಗಿ ಸಂಚರಿಸುವ ನಂದಿಯ ವಾಹನ, ದಿಕ್ಕುಗಳೇ ವಸನವಾಗಿರುವುದರಿಂದ ದಿಗಂಬರ. ಇದರ ಅರ್ಥ ಮೇಲೆ ದೈವವು ಆರೋಢವಾಗಿದೆ ಎಂದು. ಯಾವುದಕ್ಕೆ ನಾಶವಿಲ್ಲವೋ ಅದು ಅಕ್ಷರ. ಅಕ್ಷರದ ನಾನು ಧರಿಸುವಂತ ಡಮರು ನಾದದಿಂದ ಉದ್ಭವಿಸಿತು. ಧನುರ್ವಿದ್ಯೆಯ ದೇವತೆ ಆದಂತ ನೀವು ನನ್ನ ಅಂಶದಿಂದಲೇ ಪ್ರಕಟಗೊಂಡಿದ್ದೀರಿ. ಆದಿ ದೈವಿಕ, ಆದಿ ಭೌತಿಕ, ಆಧ್ಯಾತ್ಮಿಕ ಎನ್ನುವಂತ ತಾಪತ್ರಯಗಳ ಸಂಕೇತನೆ ನಾನು. ತಾಪತ್ರಯಗಳನ್ನು ಪರಿಹರಿಸಬೇಕು ಎನ್ನುವ ಉದ್ದೇಶಕ್ಕಾಗಿ ಎಷ್ಟೋ ಮಂದಿ ಭಕ್ತಾದಿಗಳು ನನ್ನನ್ನೇ ಧ್ಯಾನಿಸುತ್ತಾ ರಜತಾದ್ರಿಯತ್ತ ಬರುವುದುಂಟು.
ಹೌದು.
ನೀವು ಹಿಂದೆ ಬಂದವರು, ಹಿಂದೆ ಬಂದವರ ಹಾಗೆ ಹಿಂದಲ್ಲ ಅಂತ ಅನಿಸ್ತದೆ.
ಹಾ, ಬಹಳಷ್ಟು ಬಾರಿ ಬಂದಿದ್ದೇನೆ.
ಯಾಕೆ?
ಯಾಕೆ?
ನಿಮಗೊಂದು ಭಯ ಉಂಟಲ್ಲ?
ಹಾ.
ದುರುಳರ ಭಯವೇ ಬೇಳು. ದುರುಳರ ಭಯವೇ ಬೇಳು, ದುರುಳರ ದುರುಳರ ಭಯವೇ ಪೇಳು, ದುರುಳರ ಭಯವೇ ಪೇಳು, ಭಯವೇ ಭಯವೇ ದುರುಳರ
ಹೌದಯ್ಯ, ಗುರುಳರ
ಭಯವೇ ದುರುಳರ
ಗುರುಳರ
ದುರುಳರ ಭಯವೇ ಪೇಳು, ಭಯವೇ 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 ಪೇಳು, ದುರುಳರ ಭಯವೇ ಪೇಳು.
ಹೌದಯ್ಯ.
ಅಲ್ಲದಡಿಂದು ಸುರರೆಲ್ಲ ಮೈತ್ರಿಯಳು, ಅಲ್ಲದೊಡಿಂದು ಸುರರೆಲ್ಲ ಮೈತ್ರಿಯಳು.
ಹೌದಯ್ಯ,
ಇರುವರೋ ಇಲ್ಲವೋ ಅರಿಯದಾದೆನು ನಾನು, ಇರುವರೋ ಇಲ್ಲವೋ ಅರಿಯದಾದೆನು ನಾನು.
ಇರುವರೋ ಹೌದಯ್ಯ,
ಮರೆಮಾಚದು ಸುರುನಿ ಐತಂದ ಕಾರ್ಯವ,
ಹೌದಯ್ಯ,
ಮರೆಮಾಚದು ಸುರು ನೀನೈ ತಂದ ಕಾರ್ಯವ. ಏನು ಬಂದಿರಯ್ಯ ನಿರ್ಜರರಾಯ, ಏನು ಬಂದಿರಯ್ಯ ನಿರ್ಜರರಾಯ, ಏನು ಬಂದಿರಯ್ಯ ನಿರ್ಜರರಾಯ,
ಹೌದಯ್ಯ.
ಏನು ಬಂದಿರಯ್ಯ.
ನಿರ್ಜರರಾಯ, ಏನು ಬಂದುದಯ್ಯ, ದುರುಳರ ಭಯವೋ ಪೇಳು.
ಹಾ. ಹ್ಮ್.
ಕಾರಣ ನಿಮಗೆ ದುರುಳರಿದ್ದಾರೆ.
ಹಾ. ಹೌದು.
ಯಾರು?
ಹ್ಮ್.
ಅರೇ ದಾಯಾದಿಗಳು ಅಲ್ವಾ?
ದೂರಿನವರು. ಹೌದು.
ಆಗಾಗ ಉಪದ್ರವವನ್ನು ಕೊಡುವರು.
ದಿತಿದೇವಿಯನ್ನು. ಹೌದು.
ಯಾಕೆ?
ಹಾ.
ದೇವಲೋಕದ ಗದ್ದುಗೆಯನ್ನು ಏರಬೇಕು, ಪುರಂದರ ಗದ್ದುಗೆಯನ್ನು ದಕ್ಕಿಸಿಕೊಳ್ಳಬೇಕು ಎನ್ನುವಂಥ ವರವನ್ನ ಪಡೆದು ವರಬಲಾನ್ವಿತರಾಗಿ ದೇವಲೋಕದತ್ತ ಬರುವುದುಂಟು.
ಹಾ. ಹ್ಮ್. ಹಾ. ಹೌದು. ಹ್ಮ್. ಹಾ. ಹಾ.
ಆಮೇಲೆ ನಿಮಗೊಂದು ಅಭ್ಯಾಸ, ಅವರನ್ನು ಕಂಡಾಗ ಎದುರಿಸುವುದಕ್ಕಾಗದಿದ್ದಾಗ ಓಡಿ ಹೋಗುವುದು, ದೇವರ ಮರೆಯನ್ನು ಹೋಗುವುದು.
ಹ್ಮ್. ಹಾ. ಹಾ. ಹೌದು. ಹ್ಮ್.
ಆ ದುರುಳರ ಭಯವು ಹೇಗೆ ಅಲ್ಲ ಅಂತ ಗೊತ್ತಾಗ್ತದೆ.
ಹಾ. ಹ್ಮ್.
ಯಾಕೆ?
ಹಾ.
ನಿಮ್ಮ ಮುಖವನ್ನು ನೋಡಿ ನಾನು ಅರ್ಥವಿಸಿಕೊಂಡಿದ್ದೇನೆ ಅಲ್ವಾ?
ಎಂದಿನ ಹಾಗಿಲ್ಲ. ಹಿಂದೆ ಬರುವಾಗ ಈ ಮುಖ ಇಷ್ಟೊಂದು ಆನಂದದಿಂದ ಇರುವುದಿಲ್ಲವಾಗಿತ್ತು.
ಹಾ ಹಾ, ಹೌದು, ಬಂದ್ರಲ್ಲ, ಏನ್ ಕಾರಣ?
ಹ್ಮ್. ಹಾ.
ವ್ಯೋಮಕೇಶನ ಕೇಳು ಭಿನ್ನಪವ, ವ್ಯೋಮಕೇಶನ ಕೇಳು ಭಿನ್ನಪವ, ಶಂಕರ ಸದಾಶಿವ ಕಾಮಪಿತ ಸಖ ಪೇಳ್ವೆ ಮನದೊಲವ. ಶಂಕರ ಸದಾಶಿವ ಕಾಮಪಿತ ಸಖ ಪೇಳ್ವೆ ಮನದೊಲವ.